ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಒಂದು ವಿಡಿಯೋದಲ್ಲಿ ತುಂಬ ಅದ್ಭುತವಾಗಿರ್ತಕ್ಕಂತಹ, ನನಗೆ ತುಂಬ ಇಷ್ಟವಾಗಿರ್ತಕ್ಕಂತಹ ಒಂದು ಗೀತೆ. ಈ ಗೀತೆಯ ಒಂದು ಸಾಹಿತ್ಯ ಬರೆದಿರೋವಂಥವ್ರು
ನಮ್ ಋಷಿ ಮತ್ತು ಸಂಗೀತ ಮಾಡಿರುವಂಥವರು ಶ್ರೀ ಗುರು. ಈ ಗೀತೆಯನ್ನು ಹಾಡಿರೋವಂಥವರು ಪ ರವೀಂದ್ರ ಸೊರಗಾಂವ್.
ಬುದ್ಧಿಯಿಂದ ಬುದ್ಧನಾಗು ತುಂಬ ಅರ್ಥಪೂರ್ಣವಾಗಿರುವಂತಹ ಒಂದು ಗೀತೆ. ಮನಸ್ಸಿಗೆ ಎಷ್ಟೇ ಬೇಜಾರು ನೋವಿದ್ರೂ ಕೂಡ ಈ ಸಾಂಗ್ ಕೇಳಿದ್ರೆ ತುಂಬ ಒಂಥರ ಉಲ್ಲಾಸ ಆಗುತ್ತೆ ಮನಸ್ಸಿಗೆ. ಬುದ್ಧಿಯಿಂದ ಬುದ್ಧನಾಗು ಬುದ್ಧನಾಗು, ಮನಸ್ಸಿನಿಂದ ಶುದ್ಧನಾಗು ಶುದ್ಧನಾಗು, ಬುದ್ಧಿಯಿಂದ ಬುದ್ಧನಾಗು ಮನಸ್ಸಿನಿಂದ ಶುದ್ಧನಾಗು, ದಾನದಲ್ಲಿ ಕರ್ಣನಾಗು ಸತ್ಯದಲ್ಲಿ ಹರಿಶ್ಚಂದ್ರನಾಗು ಹರಿಶ್ಚಂದ್ರನಾಗು. ಬುದ್ಧಿಯಿಂದ ಬುದ್ಧನಾಗು ಮನಸ್ಸಿನಿಂದ ಶುದ್ಧನಾಗು, ದಾನದಲ್ಲಿ ಕರ್ಣನಾಗು ಸತ್ಯದಲ್ಲಿ ಹರಿಶ್ಚಂದ್ರನಾಗು. ಸ್ನೇಹದಲ್ಲಿ ಸುಯೋಧನ, ಪ್ರೇಮದಲ್ಲಿ ಆರಾಧನಾ, ಪರರಹಿತಕ್ಕೆ ನೀ ಯೋಧನಾಗು, ಸತ್ತ ಮೇಲೂ ಜೀವಂತನಾಗು, ಸತ್ತ ಮೇಲೂ ಜೀವಂತನಾಗು. ಹಣವಿದ್ದರೂ ನೀ ಬಡವನಾಗು, ಹೃದಯದಿಂದ ಸಿರಿವಂತನಾಗು. ಹಣವಿದ್ದರೂ ನೀ ಬಡವನಾಗು, ಹೃದಯದಿಂದ ಸಿರಿವಂತನಾಗು. ಜಾತಿ ಎಂದರೆ ವೈರಿಯಾಗು, ಸಹಬಾಳ್ವೆಗೆ ಮಿತ್ರನಾಗು, ಸಹಬಾಳ್ವೆಗೆ ಮಿತ್ರನಾಗು. ದ್ವೇಷದಿಂದ ನೀ ಮುಕ್ತನಾಗು, ಹೃದಯ ಬಿಚ್ಚಿ ಪ್ರೀತಿ ಹಂಚಿ ಬಸವನಾಗು. ಒಳಿತು ಮಾಡಿ ನೀ ಮನುಜನಾಗು, ಒಳಿತು ಮಾಡಿ ನೀ ಮನುಜನಾಗು. ಬುದ್ಧಿಯಿಂದ ಬುದ್ಧನಾಗು ಮನಸ್ಸಿನಿಂದ ಶುದ್ಧನಾಗು, ದಾನದಲ್ಲಿ ಕರ್ಣನಾಗು ಸತ್ಯದಲ್ಲಿ ಹರಿಶ್ಚಂದ್ರನಾಗು. ಕರುಣೆಯಲ್ಲಿ ನೀ ಸಂತನಾಗು, ಪ್ರೀತಿ ಹಂಚುವ ಶರಣನಾಗು. ಕರುಣೆಯಲ್ಲಿ ನೀ ಸಂತನಾಗು, ಪ್ರೀತಿ ಹಂಚುವ ಶರಣನಾಗು. ಕೋಪ ಕೊಲ್ಲುವ ಶಸ್ತ್ರವಾಗು, ಪ್ರೀತಿ ಗೆಲ್ಲುವ ಮಂತ್ರವಾಗು. ಬದುಕು ಅರಿಯುವ ತಜ್ಞನಾಗು, ಮೋಸದೂರಿಗೆ ಆದಿಶೇಷನಾಗು.
ಶರಣ ಬಂದರೆ ಶರಣನಾಗು, ಮರಣ ಬಂದರೆ ಸಿದ್ಧನಾಗು, ಮರಣ ಬಂದರೆ ನೀ ಸಿದ್ಧನಾಗು. ಬುದ್ಧಿಯಿಂದ ಬುದ್ಧನಾಗು, ಮನಸ್ಸಿನಿಂದ ಶುದ್ಧನಾಗು, ದಾನದಲ್ಲಿ ಕರ್ಣನಾಗು, ಸತ್ಯದಲ್ಲಿ ಹರಿಶ್ಚಂದ್ರನಾಗು. ಸ್ನೇಹದಲ್ಲಿ ಸುಯೋಧನ, ಪ್ರೇಮದಲ್ಲಿ ಆರಾಧನಾ, ಪರರಹಿತಕ್ಕೆ ನೀ ಯೋಧನಾಗು. ಸತ್ತ ಮೇಲೂ ಜೀವಂತನಾಗು, ಸತ್ತ ಮೇಲೂ ಜೀವಂತನಾಗು.